Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಂತೇಳಿದ್ರೆ, ನಾನು ತುಂಬ ಯೋಚನೆ ಮಾಡ್ತಾಯಿದ್ದೆ, ಈ ವಿಡಿಯೋ ಮಾಡೋದಾ ಬೇಡವಾ ಅಂತ. ಆಮೇಲೆ ಒಂದು ಡಿಸೈಡ್ ಮಾಡಿದೆ. ಇವಾಗ ನನಗಾಗಿರೋ ಪ್ರಾಬ್ಲಮ್ ನಿಮ್ಮ ಹತ್ರ ನಿಮಗೂ ಆಗ್ಬೋದು, ಸೊ ಎಚ್ಚರವಾಗಿರಿ ಅಂತ ಹೇಳೋಕ್ಕೆ ಒಂದು ನನಗಾಗಿರೋ ಎಕ್ಸ್ಪೀರಿಯೆನ್ಸ್, ನನಗಾಗಿರೋ ಪ್ರಾಬ್ಲಮ್ ಏನಂತ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಇದೊಂದು ಫೇಕ್ ಲೋನ್ ಹರಾಸ್ಮೆಂಟ್ ಅಂತಲೇ ಹೇಳ್ಬೋದು. ಏನಂತ ಅಂದರೆ, ನಾವು ಮಾರ್ಚ್ ನಮ್ಮ ಬರ್ಡೇ ಆಯಿತು, ಮಾರ್ಚ್ ಏಪ್ರಿಲ್ ಮಂತ್. ನಾನು ಏನಕ್ಕೆ ಒನ್ ಮಂತ್ ವೀಡಿಯೋ ಹಾಕಿರಲಿಲ್ಲ, ಏನು ಪ್ರಾಬ್ಲಮ್ ಅಂತ ಹೇಳ್ತೀನಿ. Fake loan harassment. ನಾನು ಲೋನ್ ಯಾವುದು ನಾವು ತೊಗೊಂಡೇ ಇರಲಿಲ್ಲ ಆ್ಯಂಡ್ ಅಪ್ಲೈ ಕೂಡ ಮಾಡಿರಲಿಲ್ಲ. ಜಸ್ಟ್ ಇನ್ಸ್ಟಾಗ್ರಾಮ್ ಸ್ಕ್ರಾಲ್ ಮಾಡ್ಬೇಕಾದ್ರೆ ಏನೋ ಲೈಕ್ ಐಫೋನ್ ಮೊಬೈಲಲ್ಲೆಲ್ಲ ಆ ಥರ ಎಲ್ಲ ಸಿಗೋ ಆ್ಯಪ್ಸೇ ಸಿಗೋದಿಲ್ಲ. ಸೊ ಆ್ಯಂಡ್ರಾಯ್ಡಲ್ಲೂ ಸಿಗೋಲ್ಲ. ಅದನ್ನು ಪ್ಲೇಸ್ಟೋರಿಂದನೇ ರಿಮೂವ್ ಮಾಡಿದ್ದಾರೆ. ಆ ಥರ ಸ್ಕ್ಯಾಮ್ ಲೋನ್ಸ್ನೆಲ್ಲ ಪ್ಲೇಸ್ಟೋರಲ್ಲೇ ಎಲ್ಲ ಡಿಲೀಟ್ ಮಾಡಿದ್ದಾರೆ. ಸೊ ಪ್ಲೇಸ್ಟೋರ್ ಕೂಡ ಇರೋದಿಲ್ಲ, ಅದು ಡೈರೆಕ್ಟ್ ವೆಬ್ಸೈಟ್ಗೆ ಹೋಗಿ ಡೌನ್ಲೋಡ್ ಆಗುತ್ತೆ ಆ ಆ್ಯಪು. ಸೊ ನಮಗೂ ಗೊತ್ತಿರಲಿಲ್ಲ ಏನಿದೆಲ್ಲ ಅಂತ. ಅವ್ರು ಜಸ್ಟ್ ಅವ್ರಿಗೆ ಅವೆಲ್ಲ ಅಷ್ಟು ನಾಲೆಡ್ಜ್ ಲೋನ್ ಬಗ್ಗೆ ಅದೆಲ್ಲ ಗೊತ್ತಿರಲಿಲ್ಲ. ಸೊ ಹಂಗೆ ಇನ್ಸ್ಟಾಗ್ರಾಮಲ್ಲಿ ಸ್ಕ್ರಾಲ್ ಮಾಡ್ಬೇಕಾದ್ರೆ ಒಂದು ವೆಬ್ಸೈಟ್ ಬರುತ್ತೆ, ಏನು like no documents required, no Aadhaar card, no PAN card, no government proof, ಆ ಥರ ಎಲ್ಲ ಬರುತ್ತೆ. ಇವ್ರೇನು ಮಾಡಿದ್ದಾರೆ, ಗೊತ್ತಿಲ್ಲ ಪಾಪ ಇವ್ರಿಗೆ ಈ ಥರ ಎಲ್ಲ ಇದೆ ಅಂತ ಕ್ಲಿಕ್ ಮಾಡಿದ್ದಾರೆ. ಅವ್ರದ್ದು ಫೋನ್ ನಂಬರ್ ಬಂದು ನಂದು ಆಧಾರ್ ಕಾರ್ಡಲ್ಲಿರೋದು, ಅವ್ರ ಸಿಮ್ ಬಂದು ನನ್ನ ಆಧಾರ್ ಕಾರ್ಡಲ್ಲಿರೋದು. ನನ್ನ ಆಧಾರ್ ಕಾರ್ಡಿಂದ ಅಂದರೆ ನಾನು ಲೋನೇ ತೊಗೊಂಡಿಲ್ಲ. ಅದೇನು ಮಾಡಿದೆ, ಡೈರೆಕ್ಟ್ ನಮ್ಮ ಅಕೌಂಟಿಗೆ ಬಂದಿದೆ ಅಮೌಂಟ್. ಅದು ನಂದು ಸ್ಯಾಲ್ರಿ ಅಕೌಂಟ್, ಓಕೆನಾ? ಸ್ಯಾಲ್ರಿ ಅಕೌಂಟಲ್ಲಿ ನಾನು ಇವಾಗ ಮೆಟರ್ನಿಟಿ ಲೀವಲ್ಲಿದ್ದೆ. ಮೆಟರ್ನಿಟಿ ಲೀವ್ ಆದಮೇಲೆ ನಾನು CCL ತೊಗೊಂಡಿದ್ದೀನಿ 8 ಮಂತ್ಸು. ಸೊ ಯಾವುದು ಸ್ಯಾಲ್ರಿ ಏನು ಬರೋದಿಲ್ವಲ್ಲ ಅಂದ್ಬಿಟ್ಟು ನಾನು ಆವಾಗ ಆ ಅಕೌಂಟ್ನ ಚೆಕ್ ಮಾಡೋದಿಲ್ಲ ಬ್ಯಾಲೆನ್ಸು, ಅದರಲ್ಲಿ ನಾನು ಟ್ರಾನ್ಸಾಕ್ಷನ್ ಕೂಡ ಮಾಡ್ತಾಯಿಲ್ಲ. ಸೊ ಮಾಮೂಲಿ ಇನ್ನೊಂದು ಅಕೌಂಟ್ ಇದೆ, ಅದು ನಾರ್ಮಲ್ ಪರ್ಸ್ನಲ್ಗೆ ಅಂದ್ಕೊಂಡು ಸ್ಯಾಲ್ರಿ ಅಕೌಂಟ್ ನಾನು ಏನು ಯೂಸ್ ಮಾಡ್ತಾಯಿಲ್ಲ. ನನಗೆ ಗೊತ್ತೇ ಇಲ್ಲ ಅಮೌಂಟ್ ಬಂದಿದೆ ಅಂತ, ಬಟ್ ಅವ್ರಿಗೂ ಗೊತ್ತಿಲ್ಲ, ನನ್ನ ಹಸ್ಬೆಂಡ್ಗೂ ಗೊತ್ತಿಲ್ಲ ಅಮೌಂಟ್ ಬಂದಿದೆ ಅಂತ. ಜಸ್ಟ್ ನೋಡಿ ಕ್ಲಿಕ್ ಮಾಡಿ ಅದಷ್ಟೇ, ಅದು ಬೈ ಮಿಸ್ ಆಗೋ ಸ್ಕ್ರಾಲ್ ಮಾಡ್ತಾ ಇರ್ತೀವಲ್ಲ, ಅದೊಂದು ಲೈಕ್ ಕೂಡ ನಮಗೆ ಗೊತ್ತಿಲ್ಲದೇ ಕ್ಲಿಕ್ ಆಗಿಬಿಡುತ್ತೆ. ಸೊ ಅದು ಕ್ಲಿಕ್ ಆಯಿತು, ಏನು ಆಧಾರ್ ಪ್ಯಾನ್ ಕಾರ್ಡ್ ಏನು ಪ್ರೂಫ್ ಕೇಳಿಲ್ಲ. ಪ್ರೂಫ್ ಏನಾರು ಇದ್ದಿದ್ರೆ ಅವ್ರಿಗೆ ಗೊತ್ತಾಗ್ಬಿಡೋದು ಈ ಥರ ಎಲ್ಲ ಫೇಕ್ ಇರುತ್ತೆ, ಸ್ಕ್ಯಾಮರ್ಸ್ ಈ ಥರ ಎಲ್ಲ ಮಾಡ್ತಿರ್ತಾರೆ ಅಂತ. ಸೊ ಏನು ಮಾಡಿಲ್ಲ, ಇಂಥದ್ದಿಲ್ಲ. ಆಮೇಲೆ 7 ಡೇಸ್ ಮೆಸೇಜ್ ಬರ್ತಾನೆ ಇದು ಲೋನ್ ರಿಪೇಮೆಂಟ್, ಹಾಂ ಸಾರಿ ಮೆಸೇಜ್ ಕೂಡ ಬಂದಿರಲಿಲ್ಲ ನನಗೆ. 6 ಡೇಸ್ 1 ವೀಕ್ ಅಂತ ಇರುತ್ತಂತ ಅದರಲ್ಲಿ. ನನಗಾದ ಮೇಲೆ ನಂಗೆ ಅದಾದಮೇಲೆ ಚೆಕ್ ಮಾಡಿದೆ ಯೂಟ್ಯೂಬಲ್ಲೆಲ್ಲ, ಏನು ಈ ಥರ ಎಲ್ಲ ನನಗೆ ಈ ಥರ ಎಕ್ಸ್ಪೀರಿಯನ್ಸ್ ಹಿಂಗಾಗೋಯ್ತಲ್ಲ ಪ್ರಾಬ್ಲಮ್ ಅಂತ ಯೂಟ್ಯೂಬೆಲ್ಲ ಚೆಕ್ ಮಾಡಾದ್ಮೇಲೆ ಅದು 7 ಡೇಸ್ ಲೋನ್ ರಿಪೇಮೆಂಟ್ ಅಂತ ಇರುತ್ತಂತೆ. ಅದು ಫೇಕು. 7 ಡೇಸ್ 1 ವೀಕ್ ಅಂತ ಹೇಳಿರ್ತಾರೆ. ಇವಾಗ 6 ಡೇಸಿಗೆ ಕಾಲ್ ಮಾಡ್ತಾರೆ. ಅಮೌಂಟ್ ಬಂದರೆ ನಮಗೆ ಅದು ಹೆಂಗೆ ಅಂದರೆ, ಇವಾಗ 15,000 ಅಂತ ಹೇಳಿರೋದು ನಮಗೆ ಅಮೌಂಟ್ ಬಂದಿದೆ ನಿಮ್ಮ ಅಕೌಂಟಿಗೆ ಅಂತ. ನೋಡಿದ್ರೆ ಅಲ್ಲಿ ಬರೀ 9,000, 3,000, 3,000, 3,000. ಅದು ಒಂದೊಂದು ಪ್ರಾಡಕ್ಟು. ಇವಾಗ ಬೇರೆ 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 ಸ್ಕ್ಯಾಮರ್ಸ್, ಓಕೆನಾ? ಮೂರು ಜನ ಒಂದೇ ಆ್ಯಪ್, ಒಂದೇ ಇದು, ಬಟ್ ಅದರಲ್ಲಿ ಮೂರು ಮೂರು ಜನ ಡಿಫ್ರೆಂಟ್ ಆಗಿರುತ್ತೆ. ಸೊ ಒನ್ ಆ್ಯಪಲ್ಲಿ 5,000, ಒನ್ ಆ್ಯಪ್ 5,000 ಅಂತ ಇರುತ್ತಂತೆ. ಅದರಲ್ಲಿ 3,000, 3,000, 3,000, 9,000 ನನ್ನ ಅಕೌಂಟಿಗೆ ಬಂದಿದೆ. ನಾನು ಅದು ಯಾವಾಗ ನೋಡಿಕೊಂಡೆ ಅಂದರೆ, ಅವ್ರು ಕಾಲ್ ಮಾಡಿ ಕಾಲ್ ಮಾಡಿ ಕಾಲ್ ಮಾಡಿ ಹಿಂಸೆ ಕೊಡ್ತಾಯಿದ್ದಾರೆ, ಈ ಥರ ಲೋನ್ ರಿಪೇಮೆಂಟ್ ಮಾಡಬೇಕು, ಲೋನ್ ರಿಪೇಮೆಂಟ್, ಲೋನ್ ರಿಪೇಮೆಂಟ್ ಅಂತ ಮೆಸೇಜ್. ಅದು ಸಿಕ್ಸ್ತ್ ಡೇ. ಅವ್ರು ಹೇಳಿರೋದು ಸೆವೆಂತ್ ಡೇ ಫೈನಲ್, ಅಂದರೆ ಆ ವೀಕಲ್ಲಿ ಹಾಕಬೇಕು ಅಂತ. ಸಿಕ್ಸ್ತ್ ಡೇ ಅಂದರೆ ಟಾರ್ಚರ್, ಮೆಂಟಲಿ ಟಾರ್ಚರ್. ನಾನು ಅವಾಗ ಬಾಣಂತಿ ಕೂಡ, ಅವಾಗ ಎಷ್ಟು 6 ಮಂತ್ ಬೇಬಿ ಇತ್ತು ಅನ್ಸುತ್ತೆ ನನಗೆ. ಮನೇಲಿ ಯಾರೂ ಇರಲಿಲ್ಲ, ನಾನು ನಮ್ಮ ಅಜ್ಜಿ ಅಷ್ಟೇ. ಎಷ್ಟು ಟಾರ್ಚರ್ ಕೊಡ್ತಾಯಿದ್ರು ಅನ್ಸುತ್ತೆ. ಇವಾಗ ನಮ್ಮ ಹತ್ರ ಅಮೌಂಟ್ ಇರೋದಕ್ಕೆ ಸರಿ ಹೋಯಿತು. ಅಮೌಂಟ್ ಪೇ ಮಾಡಿ, ಅಮೌಂಟ್ ಪೇ ಮಾಡಿ ಅಂದ ತಕ್ಷಣ ಅದೆಷ್ಟು 3,000ಗೆ 2,000 ಇಂಟ್ರೆಸ್ಟ್ ಅಂತೆ. ಸೊ ಅವ್ರಿಗೆ ಎಷ್ಟು ಬೆನಿಫಿಟ್? 6,000. ಅದು ಒನ್ ವೀಕಿಗೆ 6,000 ಅವರು ಅಮೌಂಟ್ನ ಇದು ತೊಗೊಳ್ತಾ ಇರೋದು ಅವರು ಇಂಟ್ರೆಸ್ಟು. ಯಾವ ಚೈನಾ ಆ್ಯಪಾ ಇಲ್ಲ ಯಾವ ಆ್ಯಪ್ ಅಂತ ನನಗೆ ಗೊತ್ತಿಲ್ಲ. ಅದು ಆ್ಯಪ್ ಕೂಡ ಅಲ್ವೇ ಅಲ್ಲ, ನಮ್ಮದ್ರಲ್ಲಿ ಆ್ಯಪ್ ಕೂಡ ಡೌನ್ಲೋಡ್ ಆಗಿಲ್ಲ. ವೆಬ್ಸೈಟು ನನ್ನ ಹಸ್ಬೆಂಡ್ ಅವ್ರು ಅಲ್ಲಿ ಅಂಗಡಿ ಹತ್ರ ಹೋಗಿದ್ರು, ಅವ್ರಿಗೆ ಏನು ಗೊತ್ತಾಗ್ತಾ ಇಲ್ಲ ಯಾರಲ್ಲಿ ಪೇ ಮಾಡಿ. ಇವಾಗ ಆ್ಯಪ್ ಇದ್ದರೆ ಆ್ಯಪಲ್ಲಿ ನಾವು ಪೇಮೆಂಟ್ ಮಾಡ್ಬೋದು ಏನಾರು ಇದೆ ಅಂತಂದರೆ. ಆ್ಯಪ್ ಕೂಡ ಇಲ್ಲ, ಎಂಥದ್ದು ಇಲ್ಲ. ಅವ್ರು ಹೇಗೆ ಟ್ರೇಸ್ ಮಾಡಿದ್ರು ನನ್ನ ಅಕೌಂಟ್ ನಂಬರ್ ಆಗಲಿ? ಜಸ್ಟ್ ನೋಡಿ, ಒಂದು ಫೋನ್ ನಂಬರ್ ಲಿಂಕ್ ಆಗಿರುತ್ತೆ ಆಧಾರ್ ಕಾರ್ಡಿಗೆ ಅಂತ ಹೇಳ್ತಾರೆ. ಆಧಾರ್ ಕಾರ್ಡಲ್ಲಿ ಪ್ರೂಫ್ ಇರುತ್ತೆ, ಅದೆಲ್ಲ ತೊಗೊಂಡು. ಆ್ಯಂಡ್ ವಾಟ್ಸಪ್ಪಲ್ಲೂ ಅಷ್ಟೇ ಮೆಸೇಜು. ಏನು ಅವ್ರ ಭಾಷೆ ನಮ್ಗೆ ಅರ್ಥನೇ ಆಗಲ್ಲ, ಎಂಥ ಭಾಷೆ ಅದು, ನಮ್ಮ ಲ್ಯಾಂಗ್ವೇಜ್ ಏನು ಅಂತ ನಮ್ಗೆ ಗೊತ್ತಾಗಲ್ಲ. ಕಾಲ್ ಮಾಡಿ ಕಾಲ್ ಮಾಡಿ ಹಿಂಸೆ ಕೊಡ್ತಾಯಿರೋ, ಅಮೌಂಟ್ ಅಮೌಂಟ್ ಅದು ರಿಪೇಮೆಂಟ್ ರಿಪೇಮೆಂಟ್ ಅಮೌಂಟ್ ಅಂತ. ಆಮೇಲೆ ಫುಲ್ಲು ಭಯ ಆಗೋಯ್ತು. ನಾನು ಅಳೋಕೆ ಸ್ಟಾರ್ಟ್ ಮಾಡಿಬಿಟ್ಟೆ. ನನಗೆ ಗೊತ್ತೇ ಇಲ್ಲ. ನಾನು ಹೇಳ್ತಾ ಇದ್ದೀನಿ, ಬರೀ ನನ್ನ ಸ್ಯಾಲ್ರಿ ಅಕೌಂಟ್ ನಾನು ಚೆಕ್ ಮಾಡ್ಕೊಂಡಿರಲಿಲ್ಲ, ಪರ್ಸ್ನಲ್ ಅಕೌಂಟೇ ನಾನು ಚೆಕ್ ಮಾಡ್ಕೊಂಡಿದ್ದು. ಅವಾಗ ಅವ್ರು ಹೇಳ್ತಿರ್ಬೇಕು, ನಾನು ಬರೀ ಪರ್ಸ್ನಲ್ ಅಕೌಂಟೇ ಚೆಕ್ ಮಾಡ್ತೀನಿ, ಅಮೌಂಟ್ ಬಂದಿಲ್ಲ, ಅಮೌಂಟ್ ಬಂದಿಲ್ಲ ಅಂತ. ಆಮೇಲೆ ನೋಡೋಣ ಇರು, IDFC ಒಂದು ಸ್ಯಾಲ್ರಿ ಅಕೌಂಟ್, ಓಕೆನಾ? ಆ ಸ್ಯಾಲ್ರಿ ಅಕೌಂಟಲ್ಲಿ ನೋಡ್ತೀನಿ, ಅಮೌಂಟ್ ಬಂದರೆ ಜಸ್ಟ್ ಎಷ್ಟು? 9,000. ಅವ್ರು ಹೇಳ್ತಾ ಇದ್ದು ರಿಪೇಮೆಂಟ್ ಮಾಡೋಕ್ಕೆ 15,000 ಪೇಮೆಂಟ್ ಮಾಡಬೇಕಂತ, 15,000 ಪೇಮೆಂಟ್ ಮಾಡಬೇಕಂತೆ. ಹೇಗೆ ಎಷ್ಟು ಮೆಂಟಲಿ ಟಾರ್ಚರ್ ಆಗೋಯ್ತು ಅಂತಂದರೆ ನನಗೆ, ಎಷ್ಟು ನಾವು ಅಮೌಂಟ್, ನಾವು ಈ ಥರ ಲೋನೆಲ್ಲ ನಾವು ಹೋಗೋದೇ ಇಲ್ಲ. ಏನಕ್ಕೆ ರಿಕ್ವೈರ್ಮೆಂಟ್? ಏನಾರ ಒಂದು ಮನೆನಾರ ತೊಗೊಂಡಿದ್ರೆ ಹೋಮ್ ಲೋನ್ ಆ ಥರ ಎಲ್ಲ ಹಾಕ್ಸ್ಕೊಂಡು, ಎಂಥದ್ದು ಇಲ್ಲ.
ಇವಾಗ ಬೈಕ್ದು ಅದೆಲ್ಲ ಪೇಮೆಂಟ್ ಅದೆಲ್ಲ ಬೆಂಗಳೂರಲ್ಲೇ ತೊಗೊಂಡಿರೋದು, ಏನಿಲ್ಲ. ಬಟ್ ಇದು ಯಾವುದೋ ವೆಬ್ಸೈಟ್ ಎಲ್ಲಿಂದನೋ ಕೂತ್ಕೊಂಡು ಸ್ಕ್ಯಾಮರ್ಸು ಈ ಥರ ಎಲ್ಲ ಮೋಸ ಮಾಡ್ತಾರೆ. ಆಮೇಲೆ ಕೆಟ್ಟ ಕೆಟ್ಟದಾಗಿ ಏನೋ ಒಂಥರ ನ್ಯೂಡ್ ಮೆಸೇಜಸ್ಸು ಆ ಥರ ಎಲ್ಲ ಸ್ಟಾರ್ಟ್ ಮಾಡಿಬಿಟ್ರು. ನನಗೆ ಯಾವ ಆ್ಯಪಲ್ಲಿ ಹಾಕೋದು ಗೊತ್ತಿರೋಲ್ಲ. ಅವ್ರ ಆ್ಯಪ್ ಏನಾರು ಇನ್ಸ್ಟಾಲ್ ಮಾಡಿದ್ರೆ ಹೋಗಲಿ, ಅಮೌಂಟ್ ಹೋಗಲಿ, ಎಷ್ಟು 2000 3000ಗೆ 2000 ಇಂಟ್ರೆಸ್ಟ್ ಅಂದ್ಬಿಟ್ಟು ಹಾಕೋಣ, 15,000 ರುಪೀಸ್ ಹಾಕೋಕ್ಕೆ ನಾನು ರೆಡಿಯಾಗಿದ್ದೆ, ಹಾಕ್ಬಿಡೋಣ ಅದು. ಬಟ್ ಆ್ಯಪೇ ನಂಗೆ ಗೊತ್ತಾಗ್ತಾಯಿಲ್ಲ. ಅವರು ಅಲ್ಲಿ ರಾಜಾಜಿನಗರಲ್ಲಿದ್ದಾರೆ, ನಾವಿರೋದು ಇಲ್ಲಿ PN second ಸ್ಟೇಜಲ್ಲಿ. ನಮ್ಮ ಹಸ್ಬೆಂಡ್ ಇರೋದು ರಾಜಾಜಿನಗರ ಅಂಗಡಿ ಹತ್ರ, ನಾವಿರೋದು. ಅವ್ರಿಗೂ ಏನೂ ಗೊತ್ತಾಗ್ತಾ ಇಲ್ಲ. ಎಲ್ಲಿಂದನೋ ಕೂತ್ಕೊಂಡು ಸ್ಕ್ಯಾಮರ್ಸ್ ಹ್ಯಾಕ್ ಮಾಡಿಬಿಟ್ಟಿದ್ರು ನನ್ನ ಫೋನಂತೂ. ಫುಲ್ ಕಂಪ್ಲೀಟ್ ಕಾಂಟ್ಯಾಕ್ಟ್ ಡೀಟೇಲ್ಸ್ನೆಲ್ಲ ಹ್ಯಾಕ್ ಮಾಡಿದರು. ಯಾರ್ಯಾರಿಗೆ ನಮ್ಮ ಡ್ಯಾಡಿ ನಮ್ಮಮ್ಮಾಗೆಲ್ಲ ಈ ಥರ ಎಲ್ಲ ಫೇಕ್, ಅವ್ರಿಗೆ ನಾನು ಹೇಳಿರಲಿಲ್ಲ, ಭಯ ಆಗೋಯ್ತು ನನಗೆ ಈ ಥರ. ಅಂದರೆ ಜಾಸ್ತಿ ಯಾರಾದರೂ ನಾವು ಕ್ಲೋಸೆಸ್ಟ್ ಆ್ಯಂಡ್ ಈ ವೀಕಲ್ಲಿ ಯಾರ ಹತ್ರ ನಾವು ಜಾಸ್ತಿ ಮಾತಾಡಿರ್ತೀವೋ ಆ ಫೋನ್ ನಂಬರ್ಸ್ ಎಲ್ಲ ಹ್ಯಾಕ್ ಮಾಡಿಬಿಟ್ಟಿದ್ರು ಅವರು. ಅವ್ರಿಗೆಲ್ಲ ಲೈಕ್ ಯಾರಿಗೂ ಮೆಸೇಜ್ ಕಳಿಸಿಲ್ಲ ಈ ಥರ ಎಲ್ಲ ಅಂತ. ಅಮೌಂಟ್ ಪೇಮೆಂಟ್ ಮಾಡಿಲ್ಲ ಅಂದರೆ ನಿಮ್ಗೆ ಈ ಥರ ಈ ಥರ ಮಾಡ್ತೀವಿ. ಅವ್ರ ಭಾಷೆ ಕೂಡ ನಮ್ಗೆ ಅರ್ಥ ಆಗ್ತಾಯಿಲ್ಲ. ನನ್ನ ವಾಟ್ಸಪ್ ಮೆಸೇಜ್ ಕಳಿಸ್ತಾ ಇದ್ದಾರೆ ಅವರು ವಾಟ್ಸಪ್ಪಲ್ಲಿ. ಹೆಂಗಾಗೋಯ್ತು ಅಂದರೆ ಅವತ್ತೊಂದಿನ ಫುಲ್ ನರ್ವಸ್ ಆಗೋಯ್ತು. ಮಗು ಮೇಲೆ ಕೇರ್ ಮಾಡೋಕ್ಕೆ ಆಗ್ತಾಯಿಲ್ಲ, ಮನೇಲಿ ಯಾರು ಕೂಡ ಇಲ್ಲ. ಲೈಕ್ ಹೇಗೆ ಹೆಂಗಾಗೋಯ್ತು ಅಂದರೆ ಅಪ್ಪ. ಆಮೇಲೆ ಸರಿ ಅವರು ಏನು ಗೊತ್ತಾ, ಒಂದು ನಿಮಿಷ ಇವಾಗ ಅಮೌಂಟ್ ನಮ್ಮ ಹತ್ರ ಇರೋದಕ್ಕೆ ಸರಿ ಹೋಯಿತು ಪೇಮೆಂಟ್ ಮಾಡೋದಕ್ಕೆ, ಬೇರೆಯವ್ರ ಹತ್ರ ಅಮೌಂಟ್ ಇರೋಲ್ಲ, ಇದ್ರ ಬಗ್ಗೆ ಗೊತ್ತೇ ಇರಲ್ಲ ಅವ್ರಿಗೆಲ್ಲ ಹೇಗೆ ಅವ್ರು ಕಳ್ಸೋದು. ಸಖತ್ ನ್ಯೂಡ್ ಮೆಸೇಜಸ್ ಎಲ್ಲ ಕಳಿಸ್ಬಿಟ್ರು. ಲೈಕ್ ಅರ್ಥನೂ ಆಗ್ತಾಯಿಲ್ಲ ಅವ್ರ ಲ್ಯಾಂಗ್ವೇಜ್ ಏನು ಅಂತ. ಎಷ್ಟು ಅತ್ತಿದ್ದೀನಿ ಅಂದರೆ ನಾನು ಅದರಿಂದ ನಾನು ಯೂಟ್ಯೂಬ್ ವೀಡಿಯೋ ಕೂಡ ಮಾಡೋಕ್ಕಾಗಲಿಲ್ಲ. ಇಷ್ಟು ನಾನು ಆ್ಯಕ್ಟಿವ್ ಆಗಿದ್ದೆ ನಾನು ಯೂಟ್ಯೂಬಲ್ಲೆಲ್ಲ ಅಂತ ನಿಮಗೆ ಗೊತ್ತಿರುತ್ತೆ. ನನ್ನ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿರ್ತೀರ. ಆ 1 ಮಂತ್, ಏಪ್ರಿಲ್ ಮಂತ್ ನಾನು ಕಂಪ್ಲೀಟ್ಲಿ ನಾನು ಯಾವ ವೀಡಿಯೋನೂ ಕೂಡ ಹಾಕಿಲ್ಲ, ಯಾವ ಶಾರ್ಟ್ಸ್ ಕೂಡ ಹಾಕಿಲ್ಲ ವೀಡಿಯೋ. ಅಷ್ಟೊಂದು ಡಿಪ್ರೆಷನ್ ಥರನೇ ಹೋಗ್ಬಿಟ್ಟಿದ್ದೆ ನಾನು. ಅದಾದಮೇಲೆ ಅದು ಅವಾಗ ಅವ್ನು ತಿಳ್ಕೊಂಡ್ವಿ, ಯಾವುದೇ ವೆಬ್ಸೈಟ್ ಇನ್ಸ್ಟಾಗ್ರಾಮಲ್ಲಿ ಈ ಥರ ಬರುತ್ತೆ ಆ್ಯಂಡ್ ನಾರ್ಮಲ್ ಟೆಕ್ಸ್ಟಲ್ಲೂ ಬರ್ತಾ ಇರುತ್ತೆ. ಇವಾಗ ಸ್ಕ್ಯಾಮರ್ಸ್ ಎಲ್ಲ ಹಿಂಗೆ ಮಾಡ್ತಾಯಿದ್ದಾರೆ, ನಾರ್ಮಲ್ ಟೆಕ್ಸ್ಟಲ್ಲಿ ಈ ಥರ ಲೋನ್ ಕೊಡ್ತೀವಿ ನೀವು ಕ್ಲಿಕ್ ಮಾಡಿ ಅಂತಂದರೆ ಯಾರು ದಯವಿಟ್ಟು ಅದನ್ನು ಕ್ಲಿಕ್ ಮಾಡಬೇಡಿ. ಇವಾಗ ಅವೇರ್ನೆಸ್ ಜಾಸ್ತಿ ಆಗ್ತಿದೆ. ಇವಾಗೆಲ್ಲ TV9ನಲ್ಲಾಗಲಿ ನ್ಯೂಸ್ ಚಾನಲಲ್ಲ ಇವಾಗ ಅದೇ ಬರ್ತಾಯಿದ್ದು. ಸ್ಕ್ಯಾಮರ್ಸ್ ಜಾಸ್ತಿ ಆಗಿದ್ದಾರೆ. ನೀವೇನಾರ ಮೆಸೇಜಲ್ಲಿ ಜಸ್ಟ್ ಕ್ಲಿಕ್ ಈ ಥರ ಲೋನ್ ಪೇಮೆಂಟ್ ಬರುತ್ತೆ, ನಿಮ್ಗೆ ಲೋನ್ ಬೇಕಾ, ನೋ ಡಾಕ್ಯುಮೆಂಟ್ಸ್ ರಿಕ್ವೈರ್ಡ್ ಅಂತೆಲ್ಲ ಬಂದಾಗ ನೀವು ಕ್ಲಿಕ್ ಮಾಡಿದ್ರೆ ಅಷ್ಟೇ, ನಿಮ್ಮ ಅಮೌಂಟೆಲ್ಲ ಫುಲ್ಲು ಹೋಗುತ್ತೆ. ಆ್ಯಂಡ್ ಅಮೌಂಟ್ ಜೊತೆಗೆ ಮಾನ ಮರ್ಯಾದೆ ಕೂಡ ಹೋಗುತ್ತೆ. ಸೊ ಹಾಗಾಗಿ ನೀವು ಯಾವುದೇ ಲೋನ್ನಾಗಲಿ, ಲೋನ್ ಕಾಮನಾಗಿ ವೆಹಿಕಲ್ ಲೋನು, ಹೋಮ್ ಲೋನ್ ಆ ಥರ ಎಲ್ಲ ತೊಗೊಬೋದು. ಬಟ್ ಇದು ಯಾವ ಲೋನ್ ನಮ್ಗೆ ಗೊತ್ತೇ ಇಲ್ಲ. ಆ್ಯಪಲ್ಲೆಲ್ಲ ಲೋನ್ ಬರುತ್ತಂತೂ ನಮ್ಗೆ ಗೊತ್ತಿರಲಿಲ್ಲ. ಜಸ್ಟ್ ವೆಬ್ಸೈಟ್ ಕ್ಲಿಕ್ ಮಾಡಿದ್ದು ಅಷ್ಟೇ. ಇಲ್ಲ ವೆಬ್ಸೈಟಲ್ಲಿ ಕ್ಲಿಕ್ ಮಾಡಿದ್ರು ಇಲ್ಲ ನಾರ್ಮಲ್ ಮೆಸೇಜಲ್ಲಿ ಕ್ಲಿಕ್ ಮಾಡಿದ್ರು ಒಂದು ಗೊತ್ತಾಗ್ತಾ ಇಲ್ಲ.
ಮಾನ ಮರ್ಯಾದೆ ಅಂತೂ ಇರೋರಿಗಂತೂ ತುಂಬಾ ಇದು ಎಫೆಕ್ಟ್ ಆಗುತ್ತೆ. ಗಟ್ಟಿ ಮನಸ್ಸಿರೋರಿಗೆ ಏನೋ ಬಿಡು, ಇದೆಲ್ಲ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ ಜಾಸ್ತಿ ಆ್ಯಕ್ಟಿವ್ ಆಗಿದ್ದರೆ ಈ ಥರ ಎಲ್ಲ ಬರ್ತಾ ಇರುತ್ತೆ, ನಾವೇನು ಅಟೆಂಪ್ಟ್ ಮಾಡ್ಕೊಬಾರ್ದು ಅಂತ ಗೊತ್ತಿರುತ್ತೆ. ಬಟ್ ವೀಕ್ ಮೈಂಡು ವೀಕ್ ಇರೋರಿಗಂತೂ ಒಂದು ಸೆಕೆಂಡ್ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಂಬಿಡ್ಬೇಕು ಅನಿಸ್ಬಿಡುತ್ತೆ. ಆ ಥರ ಹೆವಿ ಟಾರ್ಚರ್ ಕೊಟ್ಬಿಡ್ತಾರೆ ಅವರಂತೂ. ಎಷ್ಟು ಟಾರ್ಚರ್ ಕೊಡ್ತಾರೆ ಅಂದರೆ ಅಪ್ಪ, ಅಷ್ಟು ಹೆವಿ ಟಾರ್ಚರ್ ಕೊಡ್ತಾರೆ. ಅದಾದಮೇಲೆ ಆಮೇಲೆ ನಮ್ಮ ಅಣ್ಣಗೆಲ್ಲ ಕಾಲ್ ಮಾಡಿ ಹೇಳ್ದೆ, ಈ ಥರ ಸ್ಕ್ಯಾಮರ್ಸ್ ಹಿಂಗೆ ಮಾಡ್ತಾರೆ, ನನಗೇನು ಗೊತ್ತಿಲ್ಲ. ಆಮೇಲೆ ನಮ್ಮ ಅಣ್ಣ ಇಮಿಡಿಯೇಟಾಗಿ ಬಂದು ಯಾವ ವೆಬ್ಸೈಟ್ ಏನು ಅಂತ ಎಲ್ಲ ಕಂಡು ಹಿಡಿದ್ಬಿಟ್ಟು ಲೋನ್ ಪೇಮೆಂಟ್ ಮಾಡಿದ್ರು. ನಮ್ಮ ಅಣ್ಣ ಇಲ್ಲ ಅಂದರೆ ಇನ್ನೂ ಏನೇನು ಎಷ್ಟು ನಾವು ಫೇಸ್ ಮಾಡಬೇಕಿತ್ತೋ ಗೊತ್ತಿರಲಿಲ್ಲ. ಇದೆಲ್ಲ ಎಷ್ಟು. ಆಮೇಲೆ ಸೈಬರ್ ಕ್ರೈಮ್ಗೆಲ್ಲ ಎಷ್ಟು ದಿನಕ್ಕೆ ವೀಕ್ಲಿ ಮಂತ್ಲಿ 2000 ಹಂಗೆ ಕೇಸಸ್ ಹೋಗ್ತಾನೆ ಇರುತ್ತೆ. ಬಟ್ ಸೈಬರ್ ಕ್ರೈಮ್ ಏನು ಅದ್ರ ಬಗ್ಗೆ ಏನು ತಗೋತಾನೇ ಇಲ್ಲ. ಏನಕ್ಕೆ ಅವ್ರನ್ನ ಹಿಡಿಯೋಕ್ಕೆ ಆಗೋದಿಲ್ವಾ ಇಂಥ ಸ್ಕ್ಯಾಮರ್ಸ್ನೆಲ್ಲ? ಚೈನಾ ಆ್ಯಪ್ಪಾ ಇಲ್ಲ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ತುಂಬ ಬೇಜಾರಾಗ್ಬಿಡ್ತು ಅವತ್ತು. ನನ್ನ ಮಗು 6 ಮಂತ್ ಬೇಬಿ ಕೂಡ, ಆ ಬೇಬಿ ಮೇಲೆ ಕೇರ್ ಮಾಡೋಕ್ಕೆ ಆಗ್ತಾಯಿಲ್ಲ ನನಗೆ, ಕೈಯೆಲ್ಲ ನಡುಗ್ತಾ ಇತ್ತು. ಏನು ಈ ಥರ ಎಲ್ಲ ಫಸ್ಟ್ ಟೈಮ್ ನಾವು ಈ ಥರ ಎಲ್ಲ ಫೇಸ್ ಮಾಡ್ತಾ ಇರೋದು, ಈ ಥರ ಲೋನ್ ಪೇಮೆಂಟ್ ಮಾಡಬೇಕಂತೆ ಅಂತ. ಆಮೇಲೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಬ್ಲ್ಯಾಕ್ ಮೇಲ್ ಜಾಸ್ತಿ ಮಾಡ್ತಾರೆ. ನೀವು ಈ ಥರ ಎಲ್ಲ ಅಮೌಂಟ್ ಕಟ್ಟಿಲ್ಲ ಅಂದರೆ ನಿಮ್ಮ ಫೋಟೋಸ್ನೆಲ್ಲ ಎಡಿಟ್ ಮಾಡಿಬಿಟ್ಟು, ನ್ಯೂಡ್ ಫೋಟೋಸ್ನೆಲ್ಲ ಎಡಿಟ್ ಮಾಡಿಬಿಟ್ಟು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡ್ತೀನಿ ಅಂತಾರೆ. ಆ್ಯಂಡ್ ಇದೆಲ್ಲ ಹೇಗೆ ಕಾಂಟ್ಯಾಕ್ಟ್ಸ್ ಲಿಸ್ಟೆಲ್ಲ ಹ್ಯಾಕ್ ಮಾಡಿಬಿಟ್ಟಿರ್ತಾರೆ ಅವರು. ನಾನು ಆಮೇಲೆ ಫೋಟೋಸ್ನೆಲ್ಲ ಈ ಥರ ಫೇಸ್ನೆಲ್ಲ ಬೇರೆಯವ್ರಿಗೆ ಇದು ಮಾಡಿಬಿಟ್ಟು ಹಾಕ್ತೀನಿ, ಇದು ಎಡಿಟ್ ಮಾಡಿ ಅಂತೆಲ್ಲ ಬ್ಲ್ಯಾಕ್ ಮೇಲ್, ತುಂಬ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ನಾನಂತೂ ಎಷ್ಟು ಅತ್ತಿದ್ದೀನಿ ಅಂದರೆ ಅವ್ರ ಲ್ಯಾಂಗ್ವೇಜ್ ನಂಗೆ ಗೊತ್ತಾಗ್ತಿಲ್ಲ. ಇಂಗ್ಲೀಷ ಓಕೆ, ಇಂಗ್ಲೀಷ್ ಅಂದರೆ ಇಂಗ್ಲೀಷಲ್ಲಿ ಮಾತಾಡ್ಬೋದು, ಹಿಂದಿಲಿ ಅಂದರೆ ಹಿಂದಿಲಿ ಮಾತಾಡ್ಬೋದು. ಅವ್ರದ್ದೇನೋ ಒಂಥರ ಅರಬಿಕ್ ಲ್ಯಾಂಗ್ವೇಜಾ ಇಲ್ಲ ಚೈನೀಸ್ ಲ್ಯಾಂಗ್ವೇಜಾ ಏನೂ ಗೊತ್ತಾಗ್ತಿಲ್ಲ. ತುಂಬ ಬೇಜಾರಾಗೋಯ್ತು ನನಗಂತೂ. ಎಷ್ಟು ನನ್ನ ಸ್ವಲ್ಪ ಸ್ಟ್ರಾಂಗ್ ಮೈಂಡ್ ಇರೋದಕ್ಕೆ, ನಾನು ಸೋಷಲ್ ಮೀಡ್ಯಾದೆಲ್ಲ ಆ್ಯಕ್ಟಿವ್ ಇರೋದಕ್ಕೆ ಇದೆಲ್ಲ ಹ್ಯಾಕ್ ಮಾಡಿರ್ತಾರೆ. ಸೊ ಕಾನ್ಫಿಡೆಂಟಾಗಿರಬೇಕು ಅಂತ ಕಾನ್ಫಿಡೆಂಟಾಗಿದ್ದೆ. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ನಮ್ಮ ಅಣ್ಣಂಗೆ, ನನ್ನ ಹಸ್ಬೆಂಡ್ಗೆ, ನಮ್ಮ ಅಮ್ಮ ಅವ್ರಿಗೆಲ್ಲ ಹೇಳ್ದೆ ಈ ಥರ ಆಯಿತು ಅಂತ. ಫಸ್ಟ್ ಏನೇ ಒಂದು ಆದ್ರೂ ಫ್ಯಾಮಿಲಿಯೆಲ್ಲ ಡಿಸ್ಕಸ್ ಮಾಡಿ, ಒಬ್ಬೊಬ್ಬರೇ ಏನು ಫೇಸ್ ಮಾಡೋಕ್ಕೆ ಹೋಗಬೇಡಿ. ಒಬ್ಬರೇ ಫೇಸ್ ಮಾಡ್ತು ಅಂದರೆ ಅದಾಗೋದೇ ಇಲ್ಲ. ಮನಸ್ಸಲ್ಲಿರೋದನ್ನ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಶೇರ್ ಮಾಡಿದ್ರೆ ಮಾತ್ರ ಈ ಥರ ಎಲ್ಲ ನಿಮಗೆ ಯೂಸ್ ಆಗುತ್ತೆ, ಒಂದು ಧೈರ್ಯ ಸಿಗುತ್ತೆ ಅಂತ ಹೇಳ್ತೀನಿ. ಅದಕ್ಕೋಸ್ಕರ 1 ಮಂತ್ ನಾನು ವೀಡಿಯೋ ಕೂಡ ಮಾಡಿಲ್ಲ. ತುಂಬ ಟಾರ್ಚರ್, ಮೆಂಟಲ್ ಟಾರ್ಚರ್ ಮಾಡಿಬಿಡ್ತಾರೆ. ಎಷ್ಟು ಟಾರ್ಚರ್ ಅಂದರೆ ಅಷ್ಟು ಟಾರ್ಚರ್ ಮಾಡ್ತಾರೆ. ಅದಾದಮೇಲೆ ನನ್ನ ಹಸ್ಬೆಂಡಿಗೆ ಹೇಳಿದ್ವಿ, ನಮ್ಮ ಅಮ್ಮಂಗೆಲ್ಲ ಹೇಳಿದ್ವಿ. ಮನೆಗೆ ಅವರು ಇಮ್ಮಿಡಿಯೇಟಾಗಿ ಮನೆಗೆ ಬಂದುಬಿಟ್ಟು ಈ ಥರ ಏನು ಅಂದರೆ ಆಧಾರ್ ಕಾರ್ಡಲ್ಲಿ ಫೋಟೋ ಇರೋದು ನಮ್ಮದೇ ಫೋಟೋ ಕೂಡ ಕ್ಯಾಪ್ಚರ್ ಮಾಡ್ಕೊಂಡಿರ್ತಾರಂತ. ಅದು ಫೋಟೋ ಎಲ್ಲಿಂದ ಸಿಕ್ತು ಅಂತಲೇ ನಮ್ಗೆ ಗೊತ್ತಿಲ್ಲ, ನನ್ನ ಫೋಟೋ ಎಲ್ಲಿಂದ ಸಿಕ್ತು ಅವರಿಗೆ ಅಂತ. ಏನು ಒಬ್ಬೊಬ್ಬರು ಅನ್ಕೋತಾರೆ, ಇವಾಗ ನಾನು ಈ ಥರ ವೀಡಿಯೋ ಶೇರ್ ಮಾಡಿದಾರ, ರಿಲೇಟಿವ್ಸ್ ಆಗಲಿ ಯಾರಾಗಲಿ, ಓ ಇವಳು ಯೂಟ್ಯೂಬ್ ಮಾಡ್ತಿರ್ತಾಳೆ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡ್ತಿರ್ತಾಳೆ, ಸೊ ಹಾಗಾಗಿ ತೊಗೊಂಡು ಯಾರೋ ಈ ಥರ ಮಾಡಿದ್ರು. ನೋ, ಅವೆಲ್ಲ ಅಲ್ವೇ ಅಲ್ಲ. ಎಷ್ಟು ಜನ ಯೂಟ್ಯೂಬ್ ಮಾಡ್ತಾರೆ, ಎಷ್ಟು ಜನ ರೀಲ್ಸ್ ಮಾಡ್ತಾರೆ, ಅವ್ರಿಗೆಲ್ಲ ಈ ಥರ ಮೆಸೇಜ್ ಬರುತ್ತಾ? ನೋ. ಅವ್ರು ಕೊಡೋ ಯಾವುದೇ ಒಂದು ಲಿಂಕ್ ಇರುತ್ತೆ, ಲಿಂಕ್ನ ಬೈ ಮಿಸ್ಟೇಕ್ ಆಗಿದಾರ ಇದು ಮಾಡಿದ್ರೆ ಇಡೀ ಫೋನೇ ಹ್ಯಾಕ್ ಮಾಡ್ತಾರೆ. ಹಂಗೆ ಆಗಿರೋದು ನಮ್ಮದು ಹ್ಯಾಕ್ ಮಾಡಿರೋದು. ಅದಾದಮೇಲಿಂದ ಒಂದು ಫೋನ್ ಕೂಡ ಬಂದಿಲ್ಲ, ಅವ್ರದ್ದು ಏನೂ ಇಲ್ಲ. ಸೈಬರ್ ಕ್ರೈಮಲ್ಲಿ ಕೂಡ ಫೈನ್ ಇದು ಮಾಡಿರ್ತೀವಿ. ಸೊ ಆವಾಗಿಂದ ಏನೋ ಒಂದು ಮೆಸೇಜ್, ಅವ್ರಿಗೇನು ಬೇಕೋ ಅಮೌಂಟ್ ಅಷ್ಟೇ. ಅಮೌಂಟ್ ಬಂದಾದಮೇಲೆ ಏನೂ ಇಲ್ಲ. ನಮ್ದು ಎಷ್ಟೋಗಿದೆ ಅಮೌಂಟ್ ಅಂದರೆ 15,000 ಅಂತ ಅವರು ಅಮೌಂಟ್ ಪೇ ಇದು ಮಾಡಿ ರೀಪೇಮೆಂಟ್ ಮಾಡಿ ಅಂತ. ನಮಗೆ ಬಂದರೆ ಬರೀ ಜಸ್ಟ್ 9,000, ಅಂದರೆ ಅಲ್ಲಿ 6,000, ಇನ್ನೊಬ್ರ ಹತ್ರ 10,000, ಟೋಟಲಿ 16,000, 16 + 9 25 to 30,000 ನಮ್ಮದು ಅಮೌಂಟ್ ಹೋಗಿರೋದು ಆ ಮಂತಲ್ಲಿ, ಏಪ್ರಿಲ್ ಮಂತಲ್ಲಿ. ಹಾಂ, ನಮ್ಮ ಹತ್ರ ಅಮೌಂಟ್ ಅಕೌಂಟಲ್ಲಿ ಇರೋದಕ್ಕೆ ಹೆಂಗೋ ಆಯಿತು, ಅಮೌಂಟ್ ಹೋಗ್ಲಿ ಬಿಡು ಹೋಗ್ಲಿ ಬಿಡು ಅಂದ್ಬಿಟ್ಟು ಪೇಮೆಂಟ್ ಮಾಡಿಬಿಟ್ಟು ಮಾನ ಮರ್ಯಾದೆಗಿಂತ ಹೆಚ್ಚು ಅಂತ. ನೆಕ್ಸ್ಟ್ ಇನ್ನೊಂದು ಸತಿ ಆ ಥರ ಏನಾರ ಕೇಳ್ತು ಅಂದರೆ ನಾನು ಅಂದರೆ ವಾಟ್ಸಪ್ಪಲ್ಲೂ ಕೂಡ ನಾನು ಹಾಕಿದ್ದೆ, ಈ ಥರ ಎಲ್ಲ ಹ್ಯಾಕ್ ಮಾಡಿದ್ದಾರೆ ನನ್ನ ಫೋನು. ಸೊ ಏನೇ ಒಂದು ಮೆಸೇಜಸ್ ಬಂದರು, ಏನೇ ಒಂದು ಇದು ಮಾಡಿದ್ರು ಕ್ಲಿಕ್ ಮಾಡಬೇಡಿ. ಕ್ಲಿಕ್ ಮಾಡಿದ್ರು ನಿಮಗೂ ಅದೇ ಥರ ಆಗುತ್ತೆ, ಲೈಕ್ ಮೆಸೇಜಸ್ ಕಳಿಸ್ತಾರೆ ನಾರ್ಮಲ್ ಟೆಕ್ಸ್ಟಲ್ಲಿ ಅಂತ. ಅದೊಂದು ಮೆಸೇಜ್ ಹಾಕ್ಬಿಡಿ ಅಷ್ಟೇ, ಯಾರೂ ಹೆದರ್ಕೊಂಬೇಡಿ. ನಾನು ಅಮೌಂಟು ಆಮೇಲೆ ಇವಾಗ ಅನ್ನಿಸ್ತಿದೆ ಅಮೌಂಟ್ ಪೇ ಮಾಡಲೇಬಾರ್ದಿತ್ತು ಅವ್ರಿಗೆ. ಏನು ಮಾಡ್ತಾಯಿದ್ರು, ಏನೋ ಒಂದು ಈ ಥರ ಎಲ್ಲ ಫೇಸೆಲ್ಲ ಎಡಿಟ್ ಮಾಡಿ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತ ಹೆದರಿಸ್ತಾರೆ ಅಷ್ಟೇ. ಮಾನ ಮರ್ಯಾದೆ ಇದು ಮಾಡೋರು ನಮ್ಮ ಥರ ಪೇಮೆಂಟ್ ಮಾಡಿಬಿಡ್ತಾರೆ ಬೇಡ ಅಂತ ತುಂಬ ಹೆದರ್ಕೊಂಡು. ಬಟ್ ಮುಂದೆ ನಾನಂತೂ ಹೆದರಲ್ಲ. ಏನಕ್ಕಂದರೆ ಹ್ಯಾಕ್ ಆಗಿದೆ ಅಂತ ಜಸ್ಟ್ ಒಂದು ಇನ್ಸ್ಟಾಗ್ರಾಮಲ್ಲಿ ನೀವು ಯಾವುದಾದ್ರು ಆ್ಯಕ್ಟಿವ್ ಇರ್ತೀರ ಅದರಲ್ಲಿ ಹಾಕಿ ಅಷ್ಟೇ, ಏನು ಪ್ರಾಬ್ಲಮ್ ಏನಿರೋದಿಲ್ಲ. ಸೊ ಇಷ್ಟಾಯಿತು. ಅದಾದಮೇಲಿಂದ ಮತ್ತೆ ಅದು ಕಾಲು ಯಾವುದೇ ಮೆಸೇಜಸ್ ಏನೂ ಬಂದಿಲ್ಲ ಇಲ್ಲಿವರೆಗೂ ಟಿಲ್ ನಾವು. ಅದಾದಮೇಲಿಂದ ನಾನು 1 ಮಂತ್ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೆ, ಯಾವ ವೀಡಿಯೋಸ್ ಹಾಕಿಲ್ಲ, ಎಂಥದ್ದು ಅಪ್ಲೋಡ್ ಮಾಡಿಲ್ಲ ನಾನು. ಆಮೇಲೆ ಮತ್ತೆ ಇವಾಗ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ, ಅವ್ರು ಯಾವುದೇ ಕಾಲ್ ಬಂದಿಲ್ಲ, ಇಂಥದ್ದು ಇಲ್ಲ. ಸೊ ಹಾಗಾಗಿ ಇದೊಂದು ಹೇಳಿದ್ದೀನಿ, ಸ್ಕ್ಯಾಮರ್ಸ್ ತುಂಬ ಇದ್ದಾರೆ. ಇನ್ನು ಕಷ್ಟಪಟ್ಟು ಅಮೌಂಟ್ ದುಡಿಯಲ್ಲ, ಯಾರೂ ದುಡಿಯಲ್ಲ ಕಷ್ಟಪಟ್ಟು. ಈ ಥರ ಎಲ್ಲ ಸೈಡ್ಸ್ ಬಿಸ್ನೆಸ್ ಮಾಡ್ಕೊಂಡ್ಬಿಡ್ತಾರೆ, ಒಬ್ರನ್ನ ಎದುರಿಸಿ ಒಬ್ರನ್ನ ಇದು ಮಾಡಿ ಅಮೌಂಟ್ನೇ ಜಾಸ್ತಿ ತೊಗೋತಾರೆ ಅವರು.
ನಮ್ಮಂಥವ್ರು ಕಷ್ಟಪಟ್ಟು ದುಡಿತೀವಿ, ಎಲ್ಲೋ ದುಡಿತೀವಿ, ಎಲ್ಲೆಲ್ಲೋ ಹೋಗುತ್ತೆ. ಅದಕ್ಕೆ ಇದೊಂದೇ ಎಕ್ಸಾಂಪಲ್ ಅಂತ ಹೇಳ್ಬೋದು. ಸೊ ಯಾರೂ ಈ ಥರ ಎಲ್ಲ ಹೆದರ್ಕೊಂಬೇಡಿ. ಏನೋ ಒಂದಿದ್ರು ಸೈಬರ್ ಕ್ರೈಮ್ಗೆ ಕಾಲ್ ಮಾಡಿ ತಿಳಿಸಿ, ಈ ಥರ ಆಗಿದೆ ಅಂತ. ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಡಿ, ಏನೂ ಆಗಲ್ಲ. ಆ್ಯಂಡ್ ಎಲ್ಲ ವಾಟ್ಸಪ್, ಇನ್ಸ್ಟಾಗ್ರಾಮ್ಗೆಲ್ಲ ಮೆಸೇಜ್ ಮಾಡಿ, ಈ ಥರ ಹ್ಯಾಕ್ ಆಗಿದೆ ನನ್ನ ಫೋನ್ ಅಂತ. ನನ್ನ ಫೋನ್ ಕಂಪ್ಲೀಟ್ಲಿ ಹ್ಯಾಕ್ ಆಗಿತ್ತು. ನನ್ನ ಗ್ಯಾಲ್ರಿ ಹ್ಯಾಕ್ ಏನಾಗಿರಲಿಲ್ಲ, ಜಸ್ಟ್ ಕಾಂಟ್ಯಾಕ್ಟ್ ಹ್ಯಾಕ್ ಆಗಿತ್ತು. ಜಾಸ್ತಿ ನಾವು ಯಾರ ಜೊತೆ ಮಾತಾಡ್ತೀವೋ ಅಂಥವ್ರ ನಂಬರ್ ತೊಗೊಂಡೆ ಅವ್ರಿಗೆ ಮೆಸೇಜ್ ಮಾಡ್ತಾರೆ, ಈ ಥರ ಫೇಕ್ ಇವರು, ಈ ಥರ ಲೋನ್ ತೊಗೊಂಡು ಅಮೌಂಟ್ ಪೇ ಮಾಡಿಲ್ಲ, ಹಂಗೆ ಹಿಂಗೆ ಅಂತ. ನಮ್ಗೆ ಯಾಕೆ ಲೋನೇ ನಾವು ತೊಗೊಂಡು, ನಮ್ಗೆ ಲೋನೇ ರಿಕ್ವೈರ್ಡ್ ಇಲ್ಲ ಆ್ಯಕ್ಚುಲಿ ನಾವು ಹೇಳಬೇಕು ಅಂದರೆ. ಏನಿದೆಲ್ಲ ಅನ್ನಿಸ್ಬಿಡ್ತು. ಅಷ್ಟೇ ಗಾಯ್ಸ್, ನಿಮಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಜಸ್ಟ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಯಿತು ಅಂತ ಅನ್ಕೋತೀನಿ. ಅವೇರ್ನೆಸ್ ಜಾಸ್ತಿ, ಸ್ಕ್ಯಾಮರ್ಸ್ ತುಂಬ ಜಾಸ್ತಿ ಆಗಿದ್ದಾರೆ. ಸೊ ಯಾರೂ ಹೆದರ್ಕೊಂಬೇಡಿ, ಧೈರ್ಯದಿಂದ ಇರಿ. ನನಗಾಗಿರೋ ಪ್ರಾಬ್ಲಮ್ ಹಾಗೆ ಎಕ್ಸ್ಪೀರಿಯನ್ಸ್ ನಾನು ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ನಿಮ್ಗೆ ಇದು ಹೆಲ್ಪ್ಫುಲ್ ಆ್ಯಂಡ್ ಯೂಸ್ಫುಲ್ ಆಯಿತು ಅಂದ್ಕೋತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಯಾಕೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್.